ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿದ್ದು ಚುನಾವಣೆಯಲ್ಲಿ ಮೀನಾಮೇಷ ಬೇಡ ಅಂತ ಹೇಳಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಗಿದೆ. ಹಾಲಿ ಆಡಳಿತ ಪಕ್ಷ ವಿಧಾನಸಭಾ ಪರಿಷತ್ ಸದಸ್ಯರನ್ನ ನಗರಸಭಾ ಚುನಾವಣೆಯಲ್ಲಿ ಮತದಾರರಾಗಿ ಪರಿವರ್ತಿಸುವ ಹುನ್ನಾರ ನಡೀತಾ ಇದೆ ಎಂಬ ಆರೋಪ ಕೂಡ ಇದೀಗ ಕೇಳಿ ಬರ್ತಾ ಇದೆ.
ಅವರೇ ಮತದಾರ ಪಟ್ಟಿ ನೋಂದಣಾಧಿಕಾರಿ, ಓಕೆನಾ?
ಹಾಂ ಹಾಂ ಹಾಂ
ಹಾಗಾಗಿ ಏನೇ ತಗೊಳ್ಳೋದಾದ್ರೂ ಕೂಡ ನಿಯಮಾನುಸಾರ
ಇನ್ನೊಬ್ಬ ನಗರಸಭೆ ಸದಸ್ಯರು ಈಗ ಬಂದ್ರು ಸರ್, ಅದು ಸಹಿ
ಒಂದು ಸಹಿ ನಮ್ಮ ಬಂದರು.
ಕೋರ್ಟ್ಗೆ ಹೋಗಿದ್ರು.
ಬಿಟ್ರೆ ಏನು ಮಾಡೋದು?
ಬಂದ್ಬಿಡಿ ಅಲ್ಲೇ.
ಸ್ವಲ್ಪ ಹಿಂದಕ್ಕೆ ಬನ್ನಿ.
ನಾಲ್ಕು ನಗರಸಭೆಗಳಿಗೂ ಕೂಡ ಅದೇ ಮಾದರಿ ಡೇಟನ್ನು ಅನೌನ್ಸ್ ಮಾಡಿ
ಆದಷ್ಟು ಬೇಗ ಡೇಟ್ ಅನೌನ್ಸ್ ಮಾಡಿ.
ಮಾಡಿಸ್ತಾರೆ ಮಾಡಿಸ್ತಾರೆ
ಇವತ್ತಾಗುತ್ತಾ ಸರ್?
ಹೇಳಿದ್ದೀವಿ, ನಿರೀಕ್ಷೆ.
ಹಾಂ.
ಬಟ್ ಈ ವಿಧಾನ ಪರಿಷತ್ ಸದಸ್ಯರದ್ದು ಸ್ವಲ್ಪ ನೋಡಿ ಸರ್, ಯಾಕಂದ್ರೆ ಮತದಾರ ಪಟ್ಟಿ
ಆಯ್ತು, ಅದನ್ನು ಕೂಡ ಯಾಕೆಂದ್ರೆ ಎ ಸಿ ಅವರೇ ಮತದಾರ ಪಟ್ಟಿ ನೋಂದಣಾಧಿಕಾರಿ, ಓಕೆನಾ?
ಹಾಂ ಹಾಂ ಹಾಂ
ಹಾಗಾಗಿ ಏನೇ ತಗೊಳ್ಳೋದಾದ್ರೂ ಕೂಡ ನಿಯಮಾನುಸಾರ
ಇನ್ನೊಬ್ಬ ನಗರಸಭೆ ಸದಸ್ಯರು ಈಗ ಬಂದ್ರು ಸರ್, ಅದು ಸಹಿ.
ಒಂದು ಸಹಿ.
ಎಸ್ ಏನು ಕರ್ನಾಟಕದ ಎಲ್ಲಾ ನಗರಸಭೆ ಚುನಾವಣೆ ಮುಗಿತಾ ಇದ್ರು ಚಿಕ್ಕಬಳ್ಳಾಪುರದಲ್ಲಿ ಮಾತ್ರ ಚುನಾವಣೆ ಮುಗಿತಾ ಇಲ್ಲ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ವರದಿಗಾರರಾದಂತ ನಾರಾಯಣ ಸ್ವಾಮಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ನಾರಾಯಣ ಸ್ವಾಮಿ, ಏನಕ್ಕೆ ಕರ್ನಾಟಕದ ಎಲ್ಲಾ ನಗರಸಭೆ ಚುನಾವಣೆ ಮುಗಿತಾ ಇದ್ರು ಚಿಕ್ಕಬಳ್ಳಾಪುರದಲ್ಲಿ ಒಂದಷ್ಟು ಕಾಂಪ್ಲಿಕೇಶನ್ ಆಗ್ತಾ ಇದೆ? ಈ ಕುರಿತು ಹೆಚ್ಚಿನ ಮಾಹಿತಿ ಏನಿದೆ?
ಎಸ್ ರಾಧಿಕಾ, ಇನ್ನು ಏನು ಕರ್ನಾಟಕದಾದ್ಯಂತ ಆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಗಳನ್ನ ನಗರಸಭೆಗಳಲ್ಲೆಲ್ಲ ಪರಿಪೂರ್ಣತೆ ಆಗ್ತಾ ಇದೆ. ಆದ್ರೆ ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಆಗ್ತಿಲ್ಲ ಅನ್ನೋದು ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಪಕ್ಷಗಳ ನಾಯಕರ ಒಂದು ಅಳಲಾಗಿದೆ ಮತ್ತು ಮನವಿ ಆಗ್ತಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇಂದು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಪಿ ಎನ್ ರವೀಂದ್ರರವರಿಗೆ ಒಂದು ಮನವಿಯನ್ನು ಸಲ್ಲಿಸಿ ಇದು ಪಾರದರ್ಶಕವಾಗಿ ಮತ್ತು ಬಹುಬೇಗನೆ ಈ ಒಂದು ಆ ಅಧ್ಯಕ್ಷ ಚುನಾವಣೆ ಒಂದು ಚುನಾವಣೆಗೆ ತೆರೆ ಬೀಳುವಂತೆ ನೋಡಿ ಅನ್ನೋ ರೀತಿಯಲ್ಲಿ ಮನವಿಯನ್ನು ಸಲ್ಲಿಸಿದ್ರು.
ಹ್ಮ್ ಹ್ಮ್
ಹಾಗಾಗಿ ಇನ್ನು ಏನು ಇಲ್ಲಿನ ಸ್ಥಳೀಯ ಶಾಸಕ ಪ್ರದೀಪ್ ಈಶ್ವರ್ ಅವರು ತಮ್ಮ ಪಕ್ಷದ ಆ ಸದಸ್ಯರನ್ನ ಅಧ್ಯಕ್ಷರನ್ನಾಗಿ ಮತ್ತೆ ಉಪಾಧ್ಯಕ್ಷರನ್ನಾಗಿ ಮಾಡ್ಬೇಕು ಅನ್ನೋ ಒಂದು ಮೇಲಾಟದಲ್ಲಿ ಇಂಥ ಒಂದು ಕಸರತ್ತುಗಳನ್ನ ಮಾಡ್ತಾ ಇದ್ದಾರೆ.
ಹ್ಮ್
ಹಾಗೂ ಪಕ್ಷ ಪಕ್ಷದ ಒಂದು ಉಳಿವಿಗೋಸ್ಕರ ನಗರಸಭೆಯಲ್ಲಿ ಅವರ ಒಂದು ಪಕ್ಷವನ್ನ ವರ್ಚಸ್ಸನ್ನ ಹೆಚ್ಚು ಮಾಡೋದಕ್ಕೋಸ್ಕರ ಆ ಎಲ್ಲೋ ಇರ್ತಕ್ಕಂತ ವಿಧಾನ ಪರಿಷತ್ ಸದಸ್ಯರನ್ನು ಮತದಾರರನ್ನಾಗಿ ಮತದಾರರ ಪಟ್ಟಿಯಲ್ಲಿ ಸೇರಿಸುವಂತ ಹುನ್ನಾರ ನಡೀತಾ ಇದೆ, ನಮ್ಗೆ ಎಲ್ಲೋ ಒಂದು ಬಲ್ಲ ಮೂಲಗಳಿಂದ ಬಂದಿದೆ ಅಂತಂದ್ಬಿಟ್ಟಂತ ಇಂದು ಆ ಏನು ಬಿಜೆಪಿ ಮುಖಂಡರಾಗಿರ್ತಕ್ಕಂತ ಕೆ ವಿ ನವೀನ್ ಕಿರಣ್ ಅವರು ಆ ಹೊರ ಹಾಕಿದ್ರು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಹಾಗೆಯೇ ಪ್ರದೀಪ್ ಈಶ್ವರ್ ಅವರ ಒಂದು ನಗರಸಭೆ ಸದಸ್ಯರ ಮೇಲಿನ ಆ ಅವಮಾನದ ಮಾತುಗಳನ್ನ ಆಡಿದ್ದಾರೆ, ಅವರಿಗೆ ಮರ್ಯಾದೆ ಕೊಡದಿರೋ ಮಾತಾಡಿದ್ದಾರೆ. ಆ ಈ ಒಂದು ಯಾವ್ಯಾವ ರೀತಿಯಲ್ಲಿ ನಾವು ಪಬ್ಲಿಕ್ಗೆ ಸೇವೆ ಮಾಡ್ತಾ ಇದ್ದೀವಿ ನಗರಸಭಾ ಸದಸ್ಯರು, ಅದನ್ನು ಆ ಗಣನೆಗೆ ತೆಗೆದುಕೊಳ್ಳದೆ ಇವರು ಅವಮಾನದಿಂದ ಮಾತಾಡಿದ್ದಾರೆ ಅನ್ನೋ ಒಂದು ಆಕ್ರೋಶವನ್ನ ಜೆಡಿಎಸ್ ಮುಖಂಡರು ಮತ್ತೆ ನಗರಸಭಾ ಸದಸ್ಯರು ಹಾಗೂ ವಕೀಲರಾಗಿರ್ತಕ್ಕಂಥ ಆರ್ ಮಟ್ಮಪ್ಪನವರು ತಮ್ಮ ಒಂದು ಕರೆಯನ್ನ ಕೊಟ್ಟಿದ್ದಾರೆ. ಭ್ರಷ್ಟಾಚಾರವನ್ನ ಮಾಡಿರ್ತಕ್ಕಂಥವ್ರು ಅಂತ ಬೆಟ್ಟು ಮಾಡಿ ತೋರಿಸುವಂತ ಶಾಸಕರು ತಮ್ಮ ಬೆರಳು ತುದಿಯಲ್ಲೇ ಎಲ್ಲ ಒಂದು ಆ ಪಟ್ಟಭದ್ರ ಹಿತಾಸಕ್ತಿಗಳಂದ್ರೆ ಅಧಿಕಾರ ಇರೋದ್ರಿಂದಾಗಿ ಹದಿನೈದು ಏನು ಕ್ಷಣಾರ್ಧದಲ್ಲಿ ಭ್ರಷ್ಟಾಚಾರರು ಯಾರು ಎಂಬುದನ್ನ ಪತ್ತೆ ಮಾಡುವಂತ, ಇನ್ವೆಸ್ಟಿಗೇಷನ್ ಮಾಡುವಂತ ಒಂದು ಅಧಿಕಾರದಲ್ಲಿ ಇರ್ತಕ್ಕಂಥವ್ರು ನೀವ್ ಯಾಕೆ ಅದನ್ನ ಮಾಡ್ತಾ ಇಲ್ಲ, ಯಾರು ಭ್ರಷ್ಟಾಚಾರ ಅಂತಂದ್ಬಿಟ್ಟಂತ ಐಡೆಂಟಿಟಿ ಮಾಡಿ ಅನ್ನೋದನ್ನ ನೇರವಾಗಿ ಸವಾಲನ್ನ ಎಸೆದಿದ್ದಾರೆ.
ಹ್ಮ್ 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 ಅಲ್ಲ, ಇಲ್ಲಿ ಎಲ್ಲಾ ಕಡೆ ನಗರಸಭೆ ಚುನಾವಣೆ ತುಂಬಾ ಚೆನ್ನಾಗ್ ಆಗ್ತಾ ಇದೆ. ಇಲ್ಲಿ ಈ ತರ ಆದ್ರೆ ಅಲ್ಲಿ ಸ್ವಲ್ಪ ಬೇಜಾರಾಗಲ್ವಾ? ಅಲ್ಲ, ಜನರು ಏನ್ ಯೋಚನೆ ಮಾಡ್ತಾರೆ ಇದ್ರ ಬಗ್ಗೆ, ಯಾರು ಯಾಕೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತ?
ಅದೇ ಈ ಅದೇ ಒಂದು ವಿಚಾರವಾಗಿ ಅಧಿಕಾರಿಗಳನ್ನ ಏನು ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರುಗಳು ಆ ಭೇಟಿಯಾಗಿ ಅವರ ಮನವಿಯನ್ನ ಸಲ್ಲಿಸಿದ್ದಾರೆ ರಾಧಿಕಾ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇನ್ನು ಏನು ಕೆಲವೇ ದಿನಗಳಲ್ಲಿ ಮಾಡುತ್ತೇವೆ ಅಂತಂದ್ಬಿಟ್ಟಂತ ಜಿಲ್ಲಾಧಿಕಾರಿ ಪಿ ಎನ್ ರವೀಂದ್ರ ಅವರು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ.
ಹ್ಮ್
ಈ ಒಂದು ಚುನಾವಣೆಯ ಹೆಚ್ಚಿನ ಜವಾಬ್ದಾರಿಯನ್ನ ಆ, ಚಿಕ್ಕಬಳ್ಳಾಪುರ ಉಪವಿಭಾಗಾಧಿಕಾರಿಗಳು ಉಪವಿಭಾಗಾಧಿಕಾರಿಗಳಿಗೆ ವಹಿಸಿದೀವಿ. ಅವರ ಒಂದು ಏನು ಎಲ್ಲಾ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ನಾಲ್ಕು ನಗರಸಭಾ ಒಂದು ಚುನಾವಣೆಗಳು ಬರುತ್ತೆ.
ಹ್ಮ್ ಹ್ಮ್
ಆ ಒಂದು ನಗರಸಭಾ ಚುನಾವಣೆಗಳನ್ನ ಒಂದೊಂದನ್ನ ಚುನಾವಣಾ ನೀತಿ ನಿಯಮಗಳನ್ನ ಅನುಸರಿಸಿ ನಾವು ಮಾಡ್ಬೇಕು ಅಂತಂದ್ಬಿಟ್ಟಂತ ಆ ಮಾಡ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಜಿಲ್ಲಾಧಿಕಾರಿಗಳು ಏನು ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರಿಗೆ ತಿಳಿಸಿದ್ದಾರೆ ರಾಧಿಕಾ.
ಹ್ಮ್ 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 ಅಲ್ಲ, ಇಲ್ಲಿ ಯಾಕೆ ವಿಧಾನಸಭಾ ಪರಿಷತ್ ಸದಸ್ಯರನ್ನ ನಗರಸಭಾ ಚುನಾವಣೆಯಲ್ಲಿ ಮತದಾರರಾಗಿ ಪರಿವರ್ತಿಸಬೇಕು, ಈ ತರ ಯೋಚನೆಗಳು ಯಾಕೆ ಬರ್ತಾ ಇದೆ ನಾರಾಯಣ ಸ್ವಾಮಿ ಅವರೇ?
ಯಾಕೆ ಬರ್ತಾ ಇದೆ ಅಂತಂದ್ರೆ ಇಲ್ಲಿನ ಮತದಾರರು ಏನು ಅವರು ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರು ಹೇಳುವ ಹಾಗೆ ಆ, ಇಲ್ಲಿ ಆ ಮತದಾರರು ಹೆಚ್ಚಿನ ಒಂದು ಮತದಾರರು ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡದ ನಗರಸಭೆ ಸದಸ್ಯರುಗಳಾಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಆಯ್ಕೆ ಮಾಡುವ ಪ್ರಕ್ರಿಯೆಯಲ್ಲಿ ಹೆಚ್ಚಿನ ಮತದಾನ ಇವರಿಗೆ ಬೀಳುತ್ತೆ, ನಮಗೆ ಕಡಿಮೆ ಮತದಾನ ಬೀಳುವಂತ ಒಂದು ಸಂದರ್ಭ ಒದಗಿ ಬರುತ್ತೆ ಅಂತಂದ್ಬಿಟ್ಟಂತೂ ಕಾಂಗ್ರೆಸ್ನವ್ರು ಮಾಡ್ತಾ ಇರ್ತಕ್ಕಂತ ಒಂದು ಹುನ್ನಾರ ಅಂತಂದ್ಬಿಟ್ಟಂತ ಏನು ಬಿಜೆಪಿ ಮುಖಂಡರು ಆರೋಪ ಮಾಡಿದ್ದಾರೆ ರಾಧಿಕಾ.
ಹ್ಮ್ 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 ಅಲ್ಲ, ಇವ್ರೇನೋ ಇವಾಗ ಪರಿವರ್ತನೆ ಮಾಡಿ ಒಂದಷ್ಟು ಗೆಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಏನ್ ಬೇಕಾದ್ರೂ ಮಾಡ್ತಾ ಇದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಯಾಮ ತೆಗೆದುಕೊಳ್ಳುತ್ತೆ, ಇದ್ರ ಬಗ್ಗೆ ಯೋಚನೆ ಮಾಡ್ತಿಲ್ವಾ ಹಾಗಾದ್ರೆ ಅವರು?
ಎಸ್, ಈಗ ಅದ್ರ ಬಗ್ಗೆ ಯೋಚನೆ ಮಾಡೋದಾದ್ರೆ ಮುಂದಿನ ಸರ್ಕಾರಗಳು ಯಾರು ಅಧಿಕಾರದಲ್ಲಿ ಇರ್ತಾರೋ ಅವರೆಲ್ಲಾನು ಅಧಿಕಾರದ ಗದ್ದುಗೆಗೋಸ್ಕರ ಈ ತರದ ಒಂದು ಅವ್ಯವಸ್ಥೆ ಏನು ಪ್ರಜಾಪ್ರಭುತ್ವದ ಬುಡಮೇಲು ಮಾಡುವಂತದಕ್ಕೆ ಇದು ಒಂದು ಸಾಕ್ಷಿ ಗುಡ್ಡೆಯಾಗಿ ಕಾಣಿಸುತ್ತೆ ರಾಧಿಕಾ.
ಹ್ಮ್ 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 ಎಸ್, ಧನ್ಯವಾದಗಳು ನಾರಾಯಣ ಸ್ವಾಮಿ ತಮ್ಮೆಲ್ಲ ಮಾಹಿತಿಗಾಗಿ.
Yes yes okay.
S, ಏನು ಕರ್ನಾಟಕದಲ್ಲಿ ಎಲ್ಲಾ ನಗರಸಭೆ ಚುನಾವಣೆ ಮುಗಿದಿದೆ, ಅದು ಕೂಡ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡೀತಾ ಇದೆ. ಆದ್ರೆ ಚಿಕ್ಕಬಳ್ಳಾಪುರದಲ್ಲಿ ಮಾತ್ರ ಆ ಚುನಾವಣೆ ಮುಗಿತಿಲ್ಲ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಬಿಜೆಪಿ ಮತ್ತೆ ಜೆಡಿಎಸ್ ನಗರಸಭಾ ಸದಸ್ಯರ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ, ಚುನಾವಣೆಯಲ್ಲಿ ಮೀನಾಮೇಷ ಬೇಡ ಅಂತ ಹೇಳಿ ಇದೀಗ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೂಡ ಸಲ್ಲಿಸಿದ್ದಾರೆ. ಇನ್ನು ಇದರಲ್ಲಿ ನೋಡೋದಾದ್ರೆ ಹಾಲಿ ಆಡಳಿತ ಪಕ್ಷ ವಿಧಾನಸಭಾ ಪರಿಷತ್ ಸದಸ್ಯರನ್ನ ನಗರಸಭಾ ಚುನಾವಣೆಯಲ್ಲಿ ಮತದಾರರಾಗಿ ಪರಿವರ್ತಿಸುವ ಹುನ್ನಾರ ನಡೀತಾ ಇದೆ ಎಂಬ ಆರೋಪ ಕೂಡ ಕೇಳಿ ಬರ್ತಾ ಇದೆ. ನೋಡ್ಬೇಕು ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿ ಆಯಾಮ ತೆಗೆದುಕೊಳ್ಳುತ್ತೆ, ಇದರಿಂದ ಏನಾದ್ರೂ ನಗರಸಭಾ ಚುನಾವಣೆಯಲ್ಲಿ ಮತ್ತಷ್ಟು ವಿಳಂಬ ಆಗುತ್ತಾ ಕಾದು ನೋಡ್ಬೇಕಾಗಿದೆ.
ತಾರೀಕೇನೆ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಂತೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಅನೇಕ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿಗಳ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆ ಜಾತಿ ಅಂದ್ರೆ ಯಾವ ಮೀಸಲಾತಿಯನ್ನ ನೀಡಬೇಕು ಅನ್ನೋದನ್ನ ನಿರ್ಧಾರ ಮಾಡಿ ಕರ್ನಾಟಕ ಸರ್ಕಾರ ಆದೇಶ ಮಾಡಿ ನಮ್ಮ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲೂ ಸಹ ಅಧ್ಯಕ್ಷ ಗಾದಿಯನ್ನ ಸಾಮಾನ್ಯರಿಗೆ ಮತ್ತು ಉಪಾಧ್ಯಕ್ಷ ಗಾದಿಯನ್ನ ಪರಿಶಿಷ್ಟ ಜಾತಿಯವರಿಗೆ ಮೀಸಲಿಟ್ಟು ಅಧಿವೇಶನವನ್ನ ಹೊರಡಿಸಿತ್ತು. ಇಷ್ಟು ದಿನ ಆದ್ರೂ ಸಹ ರಾಜ್ಯದ ಅನೇಕ ನಗರಸಭೆಗಳಲ್ಲಿ ಚುನಾವಣೆ ನಡೆದು ಅಧ್ಯಕ್ಷ ಉಪಾಧ್ಯಕ್ಷ ಗಾದಿಯಾಗಿ ಈಗಾಗಲೇ ಅಲಂಕರಿಸಿದ್ದಾರೆ. ಆದ್ರೆ ಚಿಕ್ಕಬಳ್ಳಾಪುರದಲ್ಲಿ ಇನ್ನೂ ನಗರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯನ್ನ ನಿಗದಿ ಮಾಡದೇ ಇದ್ದಿದ್ದಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾ ಪಕ್ಷದ ಎಲ್ಲ ಮುಖಂಡರು ಮತ್ತು ನಗರಸಭೆಯ ಸದಸ್ಯರುಗಳು ಎಲ್ಲರೂ ಸೇರಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆದಷ್ಟು ಬೇಗ ಈ ಒಂದು ದಿನಾಂಕವನ್ನ ನಿಗದಿಪಡಿಸಿ ಚುನಾವಣೆಯನ್ನ ನಡೆಸ್ಕೊಡ್ಬೇಕು ಅಂತ ಒಂದು ಮನವಿಯನ್ನ ಮಾಡಿ, ಅದೇ ರೀತಿ ಒಂದಷ್ಟು ವಿಧಾನಸಭಾ ಪರಿಷತ್ತಿನ ಸದಸ್ಯರನ್ನ ಅನಧಿಕೃತವಾಗಿ ಅವರ ಮತದಾರರ ಪಟ್ಟಿನಲ್ಲಿ ಅವರನ್ನ ಸೇರಿಸಬೇಕು ಎಂಬತಕ್ಕಂತ ಒಂದು ಹುನ್ನಾರ, ಒಂದು ಗುಮಾನಿ ನಮ್ಗೆ ಕೇಳಿ ಬಂದಿದ್ರಿಂದ ಇವತ್ತು ನಾವು ಎಲ್ಲ ನಾಯಕರುಗಳು, ನಮ್ಮ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿಯ ಮಾಜಿ ಅಧ್ಯಕ್ಷರಾದಂತಹ ಕೆ ವಿ ನಾಗರಾಜ್ರವರು, ನಮ್ಮ ಜಾತ್ಯತೀತ ಜನತಾದಳದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಬಾಲ್ಕುಂಟಳ್ಳಿ ಮುನಿಯಪ್ಪನವರು ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕೃಷ್ಣಮೂರ್ತಿರವರು, ನಗರಸಭೆಯ ಮಾಜಿ ಅಧ್ಯಕ್ಷರುಗಳಾದಂತಹ ಲೀಲಾವತಿ ಶ್ರೀನಿವಾಸರವರು, ಮಂಜುನಾಥ್ ಪೆರ್ಗೆ ರವರು ಮತ್ತು ಮುನ್ಕೃಷ್ಣಪ್ಪರವರು, ಆನಂದ್ ರೆಡ್ಡಿ.
ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾ ದಳದ ಎಲ್ಲ ಮುಖಂಡರು ಜೊತೆಗೆ ನಮ್ಮ ನಗರಸಭಾ ಸದಸ್ಯರು, ಮಾಜಿ ಅಧ್ಯಕ್ಷರಾಗಿ ಎಲ್ಲ ನಗರಸಭಾ ಸದಸ್ಯರು, ಎಲ್ಲ ಮುಖಂಡರು ಸೇರಿ ಈ ದಿನ ನಾವು ಒಂದು ಮನವಿಯನ್ನ ಕೊಟ್ಟಿದ್ದೀವಿ. ಏನಾದ್ರೂ ಮನವಿ ಈಗಾಗಲೇ ನಮ್ಮ ನವೀನ್ ಅವರು ಹೇಳಿದ ರೀತಿಯಲ್ಲಿ ಈ ಚುನಾವಣೆಯಲ್ಲಿ ಭಾಗವಹಿಸಲಿಕ್ಕೆ ಯಾರು ಅರ್ಹರಿದ್ದಾರೆ ಅವ್ರಿಗೆ ಮಾತ್ರ ಒಂದು ಚುನಾವಣೆಯಲ್ಲಿ ಮತದಾನ ಮಾಡುವ ಹಕ್ಕನ್ನ ಕೊಡಬೇಕು.
ಮೊಬೈಲ್ ಹಿಂದೆ ತೆಗ್ರಿ, ರೆಡ್ ಕಲರ್.
ಇವತ್ತೇನು ವಿಧಾನ ಪರಿಷತ್ ಸದಸ್ಯರನ್ನ ಎಲ್ಲೆಲ್ಲಿಂದಲೂ ತಂದು ಸೇರಿಸ್ತಾರೆ ಅನ್ನೋ ಒಂದು ಗುಮಾನಿ ಇದ್ದಿದ್ರಿಂದ ಅದ್ರ ಬಗ್ಗೆ ಮಾನ್ಯ ಗಮ ಜಿಲ್ಲಾಧಿಕಾರಿಗಳ ಗಮನ ಸೆಳೆಯುವಂತ ಒಂದು ಕೆಲಸವನ್ನ ನಾವು ಇವತ್ತು ಮಾಡಿದ್ವಿ. ಬಹುಶಃ ಇವತ್ತು ನಗರಸಭಾ ಆ ಸದಸ್ಯರು ಇವತ್ತೇನು ಜೆ ಡಿ ಎಸ್ ಮತ್ತು ಬಿಜೆಪಿಯ ಬಹುಶಃ ಹತ್ತೊಂಬತ್ತು ಜನ ಸದಸ್ಯರು ನಾವು ಎಲೆಕ್ಟೆಡ್ ಸದಸ್ಯರು ನಮ್ಮ ಜೊತೆ ಇದ್ದಾರೆ. ಜೊತೆಗೆ ನಮ್ಮ ಪಾರ್ಲಿಮೆಂಟ್ ಸದಸ್ಯರಾದಂತ ಡಾಕ್ಟರ್ ಸುಧಾಕರ್ ಅವರಿಗೂ ಕೂಡ ಒಂದು ಮತದಾನ ಇರ್ತದೆ. ಹಾಗಾಗಿ ಇಪ್ಪತ್ತು ಮತಗಳು ನಮ್ಮ ಕೈಯಲ್ಲಿವೆ.
ಕಳೆದ ಬಾರಿನೇ ನಮ್ಗೆ ಬಹಳ ಒಂದು ಕಷ್ಟ ಆಗಿತ್ತು. ಅಂತದನ್ನ ಚುನಾವಣೆಯಲ್ಲೇ ನಾವು ನಮ್ಮ ಆನಂದ್ ರೆಡ್ಡಿ ಬಾಬು ಅವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ರು, ಸಫಲರಾಗಿದ್ದಾರೆ ನಮ್ಮ ಡಾಕ್ಟರ್ ಸುಧಾಕರ್ ಅವರು. ಈಗ ಹತ್ತೊಂಬತ್ತು ಪ್ಲಸ್ ಒಂದು ಇಪ್ಪತ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಗೆ ಯಾ- ಬಹಳ ಸುಲಭವಾಗಿ ಇವತ್ತು ನಗರಸಭೆ ನಮ್ಮ ಕೈಗೆ ವಶ ಆಗ್ತದೆ ಅಂತ ಹೇಳಿ ಇವತ್ತು ಕಾಂಗ್ರೆಸ್ನವರು ಸರ್ಕಾರ ಇದೆ ಅಂತ ಹೇಳಿ ಅದಕ್ಕೆ ಎಲ್ಲೆಲ್ಲಿಂದನೋ ಮಾನ್ಯ ವಿಧಾನ ಪರಿಷತ್ ಸದಸ್ಯರನ್ನು ತಂದು ಇಲ್ಲಿ ಚುನಾವಣಾ ವೇಳೆ ಚುನಾವಣೆ ಏನು ಮತದಾರರ ಪಟ್ಟಿಯಲ್ಲಿ ಸೇರಿಸಲಿಕ್ಕೆ ಒಂದು ಹುನ್ನಾರ ಆಗಿದೆ. ಹಾಗಾಗಿ ಅದನ್ನ ವಿರೋಧ ಮಾಡಿ ನಮ್ಮ ಜಿಲ್ಲಾಧಿಕಾರಿಗಳ ಗಮನ ಸೆಳೀಬೇಕು ಅಂತ ಹೇಳಿ ಮತ್ತು ಸರ್ಕಾರಕ್ಕೂ ಕೂಡ ಒಂದು ಮನವಿಯನ್ನ ಮಾಡಿದ್ವಿ. ಯಾವುದೇ ಕಾರಣಕ್ಕೆ ಅಂತದ್ದು ಮಾಡಬಾರ್ದು, ಅಂತದ್ದೇನನ್ನ ಆದಾಗ ಅದು.
ಸಭೆಯ ಸದಸ್ಯರುಗಳು ಒಂದು ಮನವಿಯನ್ನ ಸಲ್ಲಿಸಿದ್ದಾರೆ. ನಗರಸಭೆಯ ಒಂದು ಚುನಾವಣೆಯನ್ನು ಆದಷ್ಟು ಬೇಗ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯನ್ನ ಶೀಘ್ರದಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ರಿಕ್ವೆಸ್ಟ್ ಅನ್ನ ಮಾಡಿದ್ದಾರೆ. ದಿನಾಂಕವನ್ನ ತುರ್ತಾಗಿ ಪ್ರಕಟಿಸಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದ್ದಾರೆ. ನಾವೀಗಾಗಲೇ ಉಪವಿಭಾಗಾಧಿಕಾರಿಗಳನ್ನ ಡೆಸಿಗ್ನೇಟೆಡ್ ಆಫೀಸರ್ ಆಗಿ ಚುನಾವಣೆ ಮಾಡಲಿಕ್ಕೆ ನಾನು ಆ, ಆದೇಶವನ್ನ ಮಾಡಿ ಕೊಟ್ಟಿದ್ದೀನಿ. ಈಗ ಎ ಸಿ ಅವರು ನಾಲ್ಕು ನಗರಸಭೆಗಳು ಬರ್ತವೆ ನಮ್ಮಲ್ಲಿ, ಚಿಂತಾಮಣಿ, ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ ಮತ್ತು ಗೌರಿಬಿದನೂರು ನಾಲ್ಕು ನಗರಸಭೆಗಳು ಬರ್ತವೆ. ಆ ನಾಲ್ಕು ನಗರಸಭೆಗಳಿಗೂ ಕೂಡ ತುರ್ತಾಗಿ ದಿನಾಂಕವನ್ನ ಪ್ರಕಟಿಸಿ ನಿಯಮಾನುಸಾರ ಚುನಾವಣೆ ಮಾಡ್ತಕ್ಕಂಥ ಕ್ರಮ ಏನಿದೆ ಅದನ್ನ ಮಾಡ್ತಾರೆ. ಈಗ ಕೊಟ್ಟಂತ ಮನವಿಯ ಮನವಿ ಏನ್ ಕೊಟ್ಟಿದ್ದಾರೆ, ಈ ಮನವಿಯನ್ನು ಕೂಡ ಅವರಿಗೆ ಕೂಡಲೇ ಒಂದು ನಿರ್ದೇಶನವನ್ನು ಎ ಸಿ ಅವರಿಗೆ ಕೊಡ್ತಾರೆ.
ಸರ್, ಎಲ್ಲ ರಾಜಕೀಯ ವಲಯದಲ್ಲಿ ತುಂಬಾ ಆತಂಕ ಮೂಡಿಸಿರೋದೇನೆಂದ್ರೆ ಈ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಇನ್ನೂ ನಿಗದಿ ಮಾಡಿಲ್ಲ, ಚುನಾವಣೆ ನಿಗದಿ ಮಾಡಿಲ್ಲ ಅಂತ ಒಂದು ಇದು ಮಾಡ್ತಾ ಇದ್ದಾರೆ. ಯಾಕೆ ಈ ತರದ ಡಿಲೇ ಆಗ್ತಾ ಇದೆ ಸರ್?
ಇಲ್ಲ, ಡಿಲೇ ಡಿಲೇ ಏನಾಗಿಲ್ಲ, ಡಿಲೇ ಆಗಿಲ್ಲ.
ಕಾರಣಗಳೇನು?
ಏಕೆಂದ್ರೆ ಎ ಸಿ ಅವರು ಅವ್ರಿಗೆ ಇರ್ತಕ್ಕಂಥ ಒಂದು ಡೆಸಿಗ್ನೇಟೆಡ್ ಆಫೀಸರ್ ಮಾಡಿರೋದ್ರಿಂದ ಅವರು ನಾಲ್ಕು ನಗರಸಭೆಗಳಿಗೂ ಕೂಡ ಚುನಾವಣೆಗಳನ್ನು ನಿಗದಿಪಡಿಸ್ತಾ ಇದ್ದಾರೆ. ನಿಗದಿಪಡಿಸಿ ತುರ್ತಾಗಿ ಕೂಡಲೇ ಅದನ್ನ ಪ್ರಕಟಿಸ್ತಾರೆ ಮಾಡ್ತಾರೆ.
ನಾಲ್ಕು ನಗರಸಭೆಗಳು ಒಂದೇ ದಿನಾಂಕದಂದು ಚುನಾವಣೆ ನಡೆಸುವಂತ
ಏ ನೋ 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 ಹಂಗಾಗೋದಿಲ್ಲ. ಯಾಕೆಂದ್ರೆ ನಾಲ್ಕು ನಗರಸಭೆಗಳನ್ನ ಬೇರೆ ಬೇರೆ ದಿನಾಂಕಗಳನ್ನು ಮಾಡಬೇಕಾಗತ್ತೆ. ಮತ್ತೆ ನೋಟಿಸ್ ಅನ್ನು ಕೂಡ ಚುನಾವಣೆ ಮಾಡ್ಲಿಕ್ಕೆ ಸೆವೆನ್ ಡೇಸ್ ಕ್ಲಿಯರ್ ನೋಟಿಸ್ ಕೊಡ್ಬೇಕು, ಮುಂಚಿತವಾಗಿನೇ ಅಡ್ವಾನ್ಸ್ ತಿಳಿಸ್ಬೇಕಾಗುತ್ತೆ. ಅದ್ರಲ್ಲಿ ನಿಯಮ ಇದೆ. ಚುನಾವಣೆ ನಿಯಮಗಳೇನಿದಾವೆ ಆ ಚುನಾವಣೆಯ ನಿಯಮಗಳ ಅಡಿಯಲ್ಲಿ ನಿಯಮಾನುಸಾರ ಎ ಸಿ ಅವರು ಕೂಡಲೇ ಕ್ರಮಗಳನ್ನ ಜರುಗಿಸ್ತಾರೆ. ನಾನು ಕೂಡ ನಿರ್ದೇಶನವನ್ನ ಕೊಟ್ಟಿದ್ದೀನಿ, ಮತ್ತೊಮ್ಮೆ ಕೊಡ್ತೀನಿ.
Thank you.
ಇಳಿತ ಒಂದು ಮಾತುಗಳನ್ನ ಆಡಿದ್ದಾರೆ. ಮತ್ತೆ ಹಿಂದೆನೂ ಕೂಡ ಇವರು ಈ ರೀತಿಯಾದಂತಹ ಪದಗಳನ್ನ ಬಳಕೆ ಮಾಡಿರೋದನ್ನ ನಾವು ನೋಡ್ತಾ ಇದೀವಿ. ಬಟ್ ಆದ್ರೂ ಕೂಡ ನಾವು ತಾಳ್ಮೆಯಿಂದ ಇದ್ದೀವಿ. ಯಾಕಂದ್ರೆ ಇವತ್ತು ನಗರಸಭಾ ಸದಸ್ಯರುಗಳಂದ್ರೆ ಅವರು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ ಯಾವ ತರ ಸೇವೆಯನ್ನ ಕೊಡ್ತಾರೆ, ಯಾವ ರೀತಿ ಬೆಳಗ್ಗೆನೆ ಎದ್ದು ಮನೆಗಳ ಹತ್ರ ಹೋಗಿ ಯಾವ ರೀತಿ ಅವರು ಕಷ್ಟ ಕಾರ್ಪಣ್ಯಗಳನ್ನ ಕೇಳಿ ಒಂದು ಗ್ರಾಸ್ ರೂಟ್ ಲೆವೆಲ್ ಇರ್ತಕ್ಕಂಥ ಸಮಸ್ಯೆಗಳನ್ನ ಪ್ರತಿಯೊಂದನ್ನು ಕೂಡ ಯಾವ ರೀತಿ ಬಗೆಹರಿಸ್ತಾರೆ ಅಂತಕ್ಕಂಥದ್ದು ಅಲ್ಲಿನ ಚಿಕ್ಕಬಳ್ಳಾಪುರ ನಗರದ ಎಲ್ಲ ನಿವಾಸಿಗಳಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೆ ಮಾನ್ಯ ಪ್ರದೀಪ್ ಈಶ್ವರ್ ಅವರು ಯಾಕೆ ಹತಾಶರಾಗಿ ಈ ರೀತಿಯಾದಂತ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ, ನಿಜವಾಗ್ಲೂ ಕೂಡ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ಮೊನ್ನೆನೂ ಕೂಡ ಪದಗಳನ್ನ ಬಳಕೆ ಮಾಡಿದ್ದಾರೆ, ಅಯೋಗ್ಯರು, ಭ್ರಷ್ಟರು ಅಂತ ಬಿಟ್ಟು ಹೇಳಿದ್ದಾರೆ. ಪ್ರದೀಪ್ ಈಶ್ವರ್ ಅವ್ರಿಗೆ ನಾನೊಂದು ಕರೆಯನ್ನ ಕೊಡ್ತಾ ಇದ್ದೀನಿ, ದಯವಿಟ್ಟು ನೀವು ಮಾನ್ಯ ಶಾಸಕರಾಗಿದ್ದೀರಿ, ನಿಮ್ಗೆ ಎಲ್ಲ ಹಿಡಿತಾ ಇದೆ, ನಿಮ್ಗೆ ಎಲ್ಲಾನು ಕೂಡ ಪ್ರತಿಯೊಂದನ್ನು ಕೂಡ ನಿಮ್ಗೆ ಹಿಡಿತದಲ್ಲಿದೆ. ದಯವಿಟ್ಟು ಕೂಡ ಯಾರು ಭ್ರಷ್ಟರಿದ್ದಾರೆ, ಯಾರು ಅಯೋಗ್ಯರಿದ್ದಾರೆ ಅಂತಕ್ಕಂಥದ್ದನ್ನ ನೀವು ಕೇವಲ ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ತಿಳ್ಕೊಬಹುದು. ಇವತ್ತು ನಿಮ್ಗೆ ನಾನೇ ಕರೆ ಕೊಡ್ತಾ ಇದ್ದೀನಿ, ದಯವಿಟ್ಟು ಕೂಡ ನೀವು ಇನ್ವೆಸ್ಟಿಗೇಷನ್ ಮಾಡಿ ಯಾರು ಭ್ರಷ್ಟರಿದ್ದಾರೆ, ಯಾರಿದ್ದಾರೆ ಅಂತ ಹೇಳ್ಬಿಟ್ಟು. ಅನವಶ್ಯಕವಾಗಿ ಹತಾಶರಾಗಿ ಏನು ಬರ್ತಕ್ಕಂಥ ಚುನಾವಣೆಯಲ್ಲಿ ಸೋಲ್ತೀವಿ ಅಂತಕ್ಕಂಥ ದುರುದ್ದೇಶದಿಂದ ತಾವು ಈ ರೀತಿಯಾದಂತ ಹೇಳಿಕೆಗಳನ್ನ ನಿಲ್ಲಿಸಬೇಕು. ಮತ್ತೆ ಇವತ್ತು ನಗರಸಭಾ ಸದಸ್ಯರ ಬಗ್ಗೆ ಏನ್ ತಾವು ಈ ಪದಗಳನ್ನ ಉಪಯೋಗಿಸಿದ್ರೆ ಕೂಡಲೇ ಬೇಷರತ್ತಾಗಿ ನೀವು ಕ್ಷಮೆಯನ್ನ ಕೇಳಬೇಕು ಅಂತ ಹೇಳ್ಬಿಟ್ಟು ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಇಲ್ಲದೆ ಹೋದ್ರೆ ಕಂಪ್ಲೀಟ್ ಎಲ್ಲಾ ಸದಸ್ಯರು, ಮೂವತ್ತೊಂದು ಜನ ನಗರಸಭಾ ಸದಸ್ಯರುಗಳು ಕೂಡ ನಿಮ್ಮ ವಿರುದ್ಧ ಧ್ವನಿ ಮಾಡಿ ನೀವು ಬಳಸ್ತಾ ಇರ್ತಕ್ಕಂಥ ಏನು ಪದಗಳಿದೆ ಆ ಪದಗಳ ವಿರುದ್ಧ ನಾವು ಎಲ್ಲಾ ರೀತಿಯಲ್ಲೂ ಕೂಡ ನಾವು ಹೋರಾಟ ಮಾಡೋದಕ್ಕೆ ತಯಾರಿದ್ದೀವಿ ಅಂತಕ್ಕಂಥ ಮಾತನ್ನ ತುಂಬಾ ಸ್ಪಷ್ಟವಾಗಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಈ ರೀತಿಯಾದಂತ ಕ್ಷುಲ್ಲಕ ಹೇಳಿಕೆಗಳನ್ನ ಹತಾಶರಾಗಿ ಕೊಡೋದನ್ನ ತಾವು ನಿಲ್ಲಿಸಬೇಕು. ಮತ್ತೆ ಅದೇ ಇಳಿತ ಒಂದು ಮಾತುಗಳನ್ನ ಆಡಿದ್ದಾರೆ. ಮತ್ತೆ.